ಶಿರಾ ತಾಲೂಕು ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಆಹಾರ ನಾಗರಿಕ ಗ್ರಾಹಕ ವ್ಯವಹಾರಗಳ ಇಲಾಖೆ ವತಿಯಿಂದ ಬುಧವಾರದಂದು ವಿಎಸ್ಎಸ್ಎನ್ ಸೊಸೈಟಿ ಆವರಣದಲ್ಲಿ ಆಹಾರ ಅದಾಲತ್ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್, ಶಿರಾ ತಾಲೂಕಿನಲ್ಲಿ 80%ರಷ್ಟು ಬಿಪಿಎಲ್ ಕಾರ್ಡುಗಳನ್ನು ವಿತರಿಸಲಾಗಿದೆ. ಅರ್ಹ ಫಲಾನುಭವಿಗಳಿಗೆ ಏನಾದರೂ ತೊಂದರೆಯಾದರೆ ಕಚೇರಿ ಸಂಪರ್ಕಿಸಿ ಸರಿಪಡಿಸಿಕೊಳ್ಳಿ. ಅನರ್ಹರು ಈಗಾಗಲೇ ಹೊಂದಿರುವ ಬಿಪಿಎಲ್ ಕಾರ್ಡ್ ಅನ್ನು ರದ್ದುಪಡಿಸಲಾಗಿದೆ. ಸರ್ಕಾರದ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು ಎಂದು ತಿಳಿಸಿದರು.
ಈ ಆಹಾರ ಅದಾಲತ್ ಕಾರ್ಯಕ್ರಮದ ಮೂಲ ಉದ್ದೇಶ ಈ ಕೊಡ್ಬೋದು ಅನ್ನೋದೇ ಈ ಮುಖ್ಯ ಉದ್ದೇಶ. ಆದ್ರಿಂದ ನಮಗೂ ನಮ್ಮ ಕಚೇರಿನಲ್ಲೂ ಬರ್ತಾ ಇರ್ತವೆ, ಸಾಕಷ್ಟು ದೂರ ಬರ್ತಿರ್ತವೆ. ನಾವು ಅದಕ್ಕೆ ಸಾಧ್ಯವಾದ ಪರಿಹಾರ ಕೊಡ್ತೀವಿ. ಆದರೆ ಇದರಲ್ಲಿ ಏನಾಗಿದೆ ಅಂದರೆ ಎಲ್ಲ ಆನ್ಲೈನ್ ಪ್ರೊಸೆಸ್, ಎಲ್ಲ ಸೈಬರ್ ಕೆಫೆನಲ್ಲೂ ಬೇರೆ ಕಡೆ ಎಲ್ಲೋ ಹಾಕಿರ್ತಾರೆ. ಅಪ್ರೂವಲ್ ಮಾಡಬೇಕಾಗಿರೋದು ಸರ್ಕಾರದ ಹಂತದಲ್ಲಿ. ಆದ್ದರಿಂದ ಕೆಲವು ತುಂಬ ವಿಳಂಬನೂ ಆಗ್ತಾ ಇರುತ್ತೆ. ನಾವು ಎಲ್ಲ ನ್ಯಾಯಬೆಲೆ ಅಂಗಡಿಗಳ ಮಾಲೀಕರು ಸಭೆನೂ ಎರಡು ಸರಿ ಕರೆದಿದ್ದೀವಿ. ಏನೇನು ಉದ್ದೇಶ ಇತ್ತು, ಏನಿದು ಅಂದರೆ ಯಾವುದೇ ಅರ್ಹ ಫಲಾನುಭವಿಗಳಿಗೆ ತೊಂದರೆ ಆಗಬಾರ್ದು ಹಂಗಂತೇಳಿ ಎಲ್ಲ ತುಂಬ ಸದೃಢವಾಗಿರುವವರು, ಸ್ಥಿತಿವಂತರು ಸಹನೂ ನಮಗೂ APL BPL card ಬೇಕು ಅಂತೇಳಿ ತಗೊಳೋದು ಅದು ಸರಿ ಇರಲ್ಲ. ಯಾಕಂದರೆ ಸರ್ಕಾರದ ಯೋಜನೆಗಳು ಕೆಲವು ಪ್ರಾಥಮಿಕ ವಲಯಗಳಿಗೆ ಸೀಮಿತವಾಗಿರ್ತವೆ. ಆದರೆ ಕೆಲವು ಕಡೆ ನಾವು ನಮ್ಮ ಇಲ್ಲಿ ಸಿರಾ ಪಾಪ್ಯುಲೇಷನಲ್ಲಿ 80% ಪಾಪ್ಯುಲೇಷನ್ ಅಂದರೆ 100ಕ್ಕೆ 80 ಜನರ ಹತ್ರ BPL card ಇದೆ.
ನಾವು ಪಡಿತರ ಚೀಟಿದಾರರಿಗೆ ಸಾರ್ವಜನಿಕ ವಿತರಣೆಯಲ್ಲಿ ಏನು ಸಮಸ್ಯೆಗಳಿದೆ, ಅವ್ರಿಗೆ ಪಡಿತರ ಧಾನ್ಯ ಪ್ರತಿ ತಿಂಗಳು ಸಕಾಲಕ್ಕೆ ಸಿಗ್ತಾ ಇಲ್ವೇ, ಮತ್ತು ಅವರ ಪಡಿತರ ಚೀಟಿಯಲ್ಲಿ ನ್ಯೂನತೆಗಳು ಇರ್ಬೋದು ಅಥವಾ ಅವರ ಅಹವಾಲುಗಳನ್ನು ಶೀಘ್ರಗತಿಯಲ್ಲಿ ಅವರನ್ನ ಕಚೇರಿಗೆ ಹೆಚ್ಚಿನದಾಗಿ ಅಲೆದಾಡಿಸೋದನ್ನ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರ ಸಮಸ್ಯೆಗಳನ್ನು ಆಲಿಸಿ ಅವ್ರಿಗೆ ಸೂಕ್ತವಾದ ಶೀಘ್ರ ರೀತಿಯಲ್ಲಿ ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ.
ಆದ್ರೆ ಇವತ್ತು ಯಾಕೆ ನೀವು ಪ್ರಶ್ನೆ ಮಾಡ್ತಿಲ್ಲ? ಪ್ರತಿಯೊಬ್ಬರಿಗೂ ಈ ಪ್ರಶ್ನೆ ಮಾಡೋ ಹಕ್ಕಿದೆ. ನಮ್ಗಿಂತ ತೊಂದರೆ ಆಗಿದೆ, ನಮ್ಗಿಂಗ ಕಾರ್ಡ್ ಪ್ರಾಬ್ಲಮ್. ಇಲ್ಲೇನಾಗಿದೆ ಅಂದ್ರೆ ನಮ್ಮ ಸಾಹೇಬ್ರು ಹೇಳಿದ್ರು, ಈ ಕಾರ್ಡ್ ಈಗ ನಾನು ಎಷ್ಟು ಇನ್ನು ಅರ್ಥ ಆಗ್ತಿಲ್ಲ. ಅದು ಪ್ರತಿಯೊಬ್ರು ತಿಳ್ಕೋಬೇಕಾದ. ಯಾಕೆಂದ್ರೆ ಮಕ್ಕಳು ಯಾವ್ದೋ ಕೆಲಸದಲ್ಲಿ ಇರ್ತಾರೆ. ಇವತ್ತೇನಾಗಿದೆ ಅಂದ್ರೆ ಆಧಾರ್ ಲಿಂಕ್ ತಗೊಂತಾರೆ. ಆಧಾರ್ ಲಿಂಕ್ ತಗೊಂಡ್ಮೇಲೆ ಪ್ರತಿಯೊಂದು ನಿಮ್ ಡೀಟೇಲ್ಸ್, ಜಮೀನ್ ಇರ್ಬೋದು, ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಇರ್ಬೋದು, ಒಂದು ಬ್ಯಾಂಕಿನ ಬ್ಯಾಲೆನ್ಸ್ ಇರ್ಬೋದು, ಪ್ರತಿಯೊಂದು ಗೊತ್ತಾಗುತ್ತಲ್ಲಿ.
ಕಾರ್ಯಕ್ರಮದಲ್ಲಿ ಆಹಾರ ಇಲಾಖೆ ಅಧಿಕಾರಿ ಹರೀಶ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಪ್ರಧಾನರು ನಾಗರಾಜ್, ವಿಎಸ್ಎಸ್ಎನ್ ಸಂಘದ ಅಧ್ಯಕ್ಷರಾದ ನಾಗಪ್ಪ, ಉಪಾಧ್ಯಕ್ಷರಾದ ಸಿಪಿ ಮಂಜುನಾಥ್, ನಿರ್ದೇಶಕರುಗಳಾದ ತಿಮ್ಮಣ್ಣ, ಭೂತೇಶ್, ಲೋಕೇಶ್, ರಾಜಣ್ಣ, ಯೋಗೇಶ್ ಕುಮಾರ್, ಕಾರ್ಯದರ್ಶಿ ಮಂಜುನಾಥ್, ಪರಶುರಾಮ್, ಜನಾರ್ದನ್, ವಿಜಯಲಕ್ಷ್ಮಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.